ಶಿಲ್ಪನ್ ಬಿಡಿಸ್ಕೊಂಬರೋದು ಹೆಂಗೆ ಅಂತ ಮಾತಾಡೋಣ ಅಂತನ ಆ, ರಾಣಿನ ಇಲ್ಲಿಗೆ ಬರಕ್ ಕೇಳ್ದೆ. ರಾಮನ್ ಹೇಳ್ ಕಳಿಸ್ದೆ, ಹೋಗೋ ನಿಮ್ಮ ಅತ್ತೆನ ಕರ್ದ್ ಬಾ ಅಂತಾನ. ಈ ರಾಣಿ ಇನ್ನೂ ಬರ್ಲಿಲ್ವಲ್ಲ, ಏನ್ ಮಾಡೋದೀಗ? ಎಷ್ಟೊತ್ತಾಯ್ತು ನಮ್ಮ ರಾಮನ್ ಕಳಿಸಿ. ಹ್ಮ್ ನಮ್ಮ ಶಿಲ್ಪ ಮಹರ್ಷಿ ಎಲ್ಲಿ ಎಷ್ಟು ಅಯ್ಯ ಅಂತ ಇದ್ದಾಳೋ ಏನೋ. ಹ್ಮ್ ಮನೆಯಾಳ್ ಹೇಳಿ ಆ ನಮ್ಮ ಶಿಲ್ಪನ್ನ ಕಳ ಕೆಲಸ ಮಾಡಕ್ ಕರ್ಕೊಂಡೋಗಿ ಸಿಗಾಕ್ಸಿ ನೋಡ್ದ, ಇವಾಗ ಆರಾಮಾಗಿ ಬಂದು ಮನೆಗೆ ಸೇರ್ಕೊಂಡವಳು ಅವಳು. ಹಾ ಏನಕ್ಕ ಹೇಳ್ ಕಳ್ಸಿದ್ದು? ಏನು ಇಲ್ಲ ಕಣಿ, ಅಲ್ಲ ನೋಡ್ದ ಕಳ್ತನ ಮಾಡಕ್ಕೆ ಶಿಲ್ಪನ್ ಕರ್ಕೊಂಡು ಹೋದಾಳೆ ಸೇಳಿ. ಸೇಳಿ ಇವತ್ತು ಆರಾಮಾಗಿ ಮನೆಗೆ ಬಂದು ಸೇರ್ಕೊಂಡವಳೆ. ನಮ್ ಶಿಲ್ಪ ಜೈಲ್ನ ಕೊಳಿತಾ ಇದ್ದಾಳೆ ಮುದ್ದೆ ತಿನ್ಕೊಂಡ ಕತ್ಲಾಗಿ, ಹ್ಮ್ ಸೊಳ್ಳೆ ಕುಟ್ ಕಡಿಸ್ಕೊಂಡು. ಅದಕ್ಕೇನೆ ಆ ಸೇಳಿಗೆ ಸರಿಯಾಗಿ ಉಗಿಬೇಕು. ಹಾ ನೀನೇ ತಾನೇ ಕರ್ಕೊಂಡು ಹೋಗಿದ್ದು, ಬಾ ಬಿಡಿಸ್ಕೊಂಡ್ ಬಿಡಿಸ್ಕೊಂಡ್ ಬರ್ಬಾ ಅಂತ ಹೇಳಿ ಉಗಿಬೇಕು. ಬಾ ಹೇಳ್ತೀನಿ, ಆ ಈರನ್ ಕೇಳೋಣ, ಅವಳ ಮೊದ್ಲು ಮನೆಯಿಂದ ಆಚೆಗೆ ಹಾಕೋ ಆ ಸೇಳಿನ ಅಂತಾನ. ಅಯ್ಯೋ ನಾನ್ ಹೇಳಕ್ಕಾಗುತ್ತೇನಕ್ಕ, ಆ, ನೀನೇ ಹೋಗಿ ಕೇಳೋಗ ಸೇಳಿನ ಯಾಕೆ ಹಿಂಗ್ ಮಾಡ್ದೆ ಅಂತಾನ. ನಾನ್ ಕೇಳಿದ್ರೆ ನನ್ನ ಗಂಡನ ಮತ್ತೆ ತಿರ್ಗಾ ನಿನ್ಗೆ ಯಾಕೆ ಬೇಕೆ ಬೇರೆ ಮನೆ ಸವಾಸ ಅಂತಾರೆ. ಹಾ ಅಯ್ಯೋ ನಾನೆಲ್ಲ ಕೇಳ್ತೀನಿ, ಸುಮ್ಮನೆ ನನ್ನ ಜೊತೆಗೆ ಬಾರೆ ರಾಣಿ. ಹ್ಮ್ ನನಗೂ ಒಂದಿಟ್ಟು ಧೈರ್ಯ ನೀನಿದ್ರೆ. ಆ, ಸರಿ ಆಯ್ತು ಬರ್ತೀನಿ. ಅಲ್ಲ ಪಟೇಲಪ್ಪರ್ ಏನಂದ್ರು, ಶಿಲ್ಪನ್ ಬಿಡಿಸ್ಕೊಂಡ್ ಬರ್ ಬರ ಬರ್ಬೇಕು ಅಂತ ಹೇಳಿ ಏ, ಹೇಳಕ್ಕಿಲ್ವಾ? ಅವ್ರು ಏನಂದ್ರು, ಒಪ್ಲಿಲ್ವಾ? ಅವನೆಲ್ಲೇ ಒಪ್ತಾನೆ, ಅವನು ಒಪ್ಪಿದ್ರು ಅವಳ ಇದ್ದಾಳ, ಅವಳು ಮಿಟಗ್ಲಾಡಿ ರಾಧ ನಮ್ಮ ಮನೆಗೆ ಬಂದು ಶೂರ್ಪನಕ್ಕಿ ತರ ಸೇರ್ಕೊಂಡವಳಲ್ಲ, ಹಾ ಅವಳು ಬಿಡ್ಬೇಕಲ್ಲ. ಹಾ ಬೇಡ ಬಿಡಿಸ್ಕೊಂಬರ್ಬೇಡ ಅಂತ ಹೇಳ್ತಾಳ ಅವಳು. ನನ್ ಇವಳು ಬಂದು ನಮ್ಮ ಮನೆಗೆ ಒಳ್ಳೆ ಹ್ಮ್ ಮಾರಿನ ಕರ್ಕೊಂಬಂದ ಹಂಗ ಆಯ್ತು ಅವಳು ಕರ್ಕೊಂಬಂದಿರೋದು. ನನ್ನ ಮಗ ನನ್ನ ಮಾತೇ ಕೇಳಲ್ಲ ಇವಾಗ. ಹಾ ಸರಿ ಆಯ್ತು ನಡಿ, ಅಲ್ಲೇ ಹೋಗಿ ಯಾ ಸೇಳಿನೇನೆ ಕೇಳಿವಂತೆ ಯಾಕೆ ಹಿಂಗ್ ಮಾಡ್ದೆ, ಹೋಗಿ ನೀನೇ ಬಿಡಿಸ್ಕೊಂಬಾ ಅಂತಾನ. ಸರಿ ಬಾ ಹೋಗೋಣ. ಏ ಈರಾ, ಈರಾ ಬಾರ ಇಲ್ಲಿ. ಏ ಈರಾ, ಐದ್ಯೋ ಇಲ್ವಾ ಮನೆಗೆ? ಹ್ಮ್ ಯಾರು ಯಾಕೆ ಬಂದಿರೋದು? ಏ ಸೇಳಿ ಎಲ್ಲಿ ಅವನು? ಈರ ಇಲ್ವೇನೆ ಮನೆಗೆ? ಹಾ ಇಲ್ಲ, ಅಯ್ಯಪ್ಪ ಎಲ್ಗೋ ಹೋಗೈತಿ. ಯಾಕಜ್ಜಿ? ಅಲ್ವೇ ಮನೆಯಲ್ಲಿ ಸೇಳಿ ಕಳ್ತನ ಮಾಡೋದ್ ಕಲ್ತ್ಕೊಂಡು ಕಳ್ತನ ಮಾಡ್ಕೊಂಡು ಸಿಗಾಕೊಂಡು ನೀನ್ ಹೆಂಗೋ ನೀನ್ ಪಾಡು ನೀನ್ ನೋಡ್ಕೊಂತಿದ್ದೆ. ಆದ್ರೆ ಇಲ್ದೇ ಆಸೆ ತೋಸಿ ನಮ್ ಶಿಲ್ಪನ್ನು ಕಳ್ತನ ಮಾಡಕ್ ಸೇರಿ ಕರ್ಕೊಂಡು ಹೋಗ್ಬಿಟ್ಟು ಹಾ ಹಿಂಗೆ ಪೊಲೀಸ್ನರ್ ಕೈಗೆ ಸಿಗಿ ಬೀಳಂಗ್ ಮಾಡಿದ್ಯಲ್ಲ ನೀನು. ಹಾ ನಿನ್ಗೇನ್ ಮಾನ ಮರ್ಯಾದಿಲ್ವೇ? ನಾನೇನು ಅವಳು ಕರ್ಕೊಂಡು ಹೋಗಿಲ್ಲ, ಅವಳಾಗಿ ಅವಳು ಕಳ್ತನ ಮಾಡಕ್ ಹೋಗಿ ಸಿಗಾಕೊಂಡವಳೆ ಅಷ್ಟೇ. ಅತಿ ಆಸೆಗೆ ಬಿದ್ದು ಹೋಗಿ ಸಿಗಾಕೊಂಡಿರೋದು. ಹಾ ನೀವು ನನ್ನ ಯಾಕೆ ಕೇಳ್ತಾ ಇದ್ದೀರಾ? ನಾನೇನು ಅವಳ ಜೊತೆಗೆ ಹೋಗಿರ್ಲಿಲ್ಲ, ನಾನು ಬೇರೆ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಿದ್ದೆ, ನಮ್ಮ ಅಕ್ಕ ಇರೋರ್ಗೆ ಹೋಗಿದ್ದೆ ನಾನು. ಹಾ ಓಹ್ ಅಲ್ಲ ನಾನ್ ಕಳ್ತನ ಮಾಡಕ್ಕೇನ ನಾನು ಹೋಗಿದ್ದೆ, ನಾನು ಸಿಗಾಕಂತಿದ್ದೆ, ಅವಳೊಬ್ಳೆ ಯಾಕೆ ಸಿಗಾಕಮಳು? ಹಾ ನನ್ನ ಎಳ್ಕೊಂಡು ಹೋಗರ್ತಾನೆ? ನೀವೊಳ್ಳೆ ನನ್ನ ಜ- ಜಬರ್ದಸ್ತ್ ಮಾಡ್ತಾ ಇದ್ದೀರಲ್ಲ. ಅವಳು ಅತಿ ಆಸೆ ಬಿದ್ದು ಕಳ್ತನ ಮಾಡಕ್ ಹೋಗಿರಲ್ಗೆ ಸಿಗಾಕೊಂಡವಳೆ ನನ್ನ, ನಾನು ಯಾಕೆ ಅದಕ್ಕೆ ಕಾರಣ ಆಗೋಣ? ಸುಮ್ಮನೆ ಹೋಗ್ರಿ, ಸುಮ್ಮನೆ ನನ್ನ ತಲೆ ತಿನ್ಬೇಡ್ರಿ ನೀವು. ಏ ಹೇಳಿ ಸುಮ್ಮನೆ ಇರೆ, ನಿನ್ ಜೊತೆಗೇನೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿ ಮೊನ್ನೆ ಅವತ್ತು ಸಿಗಾಕೊಂಡಿದ್ದು ಆ, ರಾತ್ರಿನೇ ಅವಳು ಹೋಗಿದ್ದು ನಿನ್ ಜೊತೆಗೆ ಹೋಗ್ತೀನಿ ಅಂತಾನೆ. ಮತ್ತೀಗ ನನ್ನ ಹತ್ರ ಹೇಳೋಗಿದ್ದು ಸುಮ್ಮನೆ ಯಾಕೆ ಇವಾಗ ಬಾಯ್ ಬಡ್ತೀಯಾ ಬಾಯ್ ಬಡಿತೀಯ? ನಾನು ಇಲ್ಲಿ ಇರ್ಲಿಲ್ಲ, ಅಲ್ಲಿಗೆ ಹೋಗಿದ್ದೆ ಇಲ್ಲಿಗೆ ಹೋಗಿದ್ದೆ ಅಂತಾನ. ಅವತ್ತು ನೀನು ಶಿಲ್ಪಾನು ತಾನೇ ಹೋಗಿದ್ದು ಸಾಯಂಕಾಲ? ಹಾ ಹಾ ಹೋದ್ವಿ, ಅದಕ್ಕೆ ನಾವೇನೇನು ಕಳ್ತನ ಮಾಡಕ್ಕೆ ಹೋಗ್ತೀವಿ ಅಂತ ಏನೋ ನಿನ್ಗೇನು ಹೇಳ್ಗು ಹೇಳೋಗಿದ್ವೇನೆ ರಾಣಿ? ಮುಚ್ಕೊಂಡು ನಿಂತ್ಕ, ನಿನ್ಗೂ ಇದಕ್ಕೂ ಸಂಬಂಧ ಇಲ್ಲ. ಸುಮ್ಮನೆ ಎಲ್ಲದಕ್ಕೂ ಮೂಗ್ ತೋರ್ಸಕ್ ಬರ್ಬೇಡ. ನಿನ್ಗೆ ನಿನ್ಗೇನ್ ಮಾಡಕ್ ಕೆಲಸ ಇಲ್ವಾ? ಯಾವಾಗ್ಲೂ ನಮ್ಮ ತಗೆ ಬಿದ್ದು ಸಾಯ್ತಿರ್ತೀಯಲ್ಲ. ಹಾ ಅವಳು ಯಾಕೆ ಬೈತೀಯಾ? ಅವಳು ಸರಿಯಾಗಿ ಹೇಳಿದಾಳೆ. ಹಾ ನೀನು ಅವಳನ್ನ ಕರ್ಕೊಂಡು ಹೋಗಿರೋದು ಅವಳು ಕಣ್ಣಾರೆ ನೋಡಿದಾಳೆ, ಅದಕ್ಕೆ ಹೇಳ್ತಾ ಇದ್ದಾಳೆ. ಅಲ್ಲ, ನಿನ್ನಂತ ಕಳ್ಳಿನ ಈ ಮನೆಗೆ ಬಿಟ್ಕೊಂಡಿರೋದು ಅಲ್ದೇನೆ ಅವಳುನು ನಮ್ ಶಿಲ್ಪಮ್ಮನು ಕಳ್ತನ ಮಾಡಕ್ ಕರ್ಕೊಂಡು ಹೋಗಿ ಅವಳನ್ನ ಹಾಳು ಮಾಡಿತ್ತಲ್ಲೇ ಕರ್ಕೊಂಡು ಹೋಗಿರೋದು ಅಲ್ದೇನೆ ಈಗ ಪೊಲೀಸ್ನರ್ ಕೈಗೆ ಸಿಗಾಕಮ್ಮಂಗ್ ಮಾಡಿ ಜೈಲ್ಗೆ ಹೋಗಂಗ್ ಮಾಡಿದ್ಯಲ್ಲೇ. ಹಾ ನಿನ್ನಂತಳು ಈ ಭೂಮಿ ಮೇಲೆ ಇದ್ದುನು ವ್ಯರ್ಥ ಕಣಿ. ಹೋಗು, ಎಲ್ಲನ ಕೆರೆಗೋ ಬಾವಿಗೋ ಬಿದ್ದು ಸತ್ತೋಗೋಗು. ಹಾ ಥೂ ಮನೆಯಾಳಿ, ನಿನ್ನಂತಳು ಏನಾನ ಊರಾಗಿದ್ದೆ ಊರು ಎಲ್ಲನ ಗೂಡ್ಸಿ ಗುಂಡ ಅಂತ ಮಾಡ್ಬಿಡ್ತೀಯ. ನಾಸಿ ಕೆಟ್ಟಾಳೆ, ನಾಸಿಕೆ ಆಗಲ್ವೇ ನಿನ್ಗೆ? ಇಂಥ ಬಾಳ್ ಯಾಕೆ ಬಾಳ್ತೀಯ? ಹಾ ಇನ್ನೊಬ್ರ ಜೀವನನ ಹಾಳು ಮಾಡ್ತೀಯಲ್ಲಿ, ನಿನ್ ಜೀವನ ಹಾಳು ಮಾಡ್ಕೊಂಬದಲ್ದೇನೆ. ನೆಟ್ಟಿಗೆ ದುಡ್ಕೊಂಡ್ ತಿಮ್ಮಕ್ಕಾದ್ರೆ ದುಡಿಬೇಕು, ಇಲ್ದಿದ್ರೆ ಇಂಥ ಮನೆಯಾಳ್ ಕೆಲಸ ಮಾಡಬಾರ್ದು. ಹಾ ಏ ಅಜ್ಜಿ, ನೀನ್ ಯಾಕೋ ಜಾಸ್ತಿ ಮಾತಾಡ್ತಾ ಇದ್ಯಾ? ಹಾ ನಾನು ಹೆಂಗಾದ್ರೂ ಜೀವನ ಮಾಡ್ತೀನಿ, ಏನಾದ್ರೂ ಮಾಡ್ತೀನಿ, ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಗೈತೆ? ಮುಚ್ಕೊಂಡು ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು. ನನಗೆ ಬುದ್ಧಿ ಹೇಳಕ್ ಬರ್ಬೇಡ, ನನಗೆ ಗೊತ್ತೈತೆ ಹೆಂಗ್ ದುಡ್ಕೊಂಡ್ ತಿನ್ಬೇಕು ಅಂತಾನ. ಹಾ ಅಲ್ಲ, ನಿನ್ ಸೊಸೆನ ಕಳ್ತನ ಮಾಡು ಅಂತಾನ ನಾನೇನ್ ಹೇಳ್ಕೊಟ್ಟಿಲ್ಲ. ಹಾ ಅವಳೇ ಅತ್ಯಾಸೆ ಬಿದ್ದು ಹೋಗಿ ಕಳ್ತನ ಮಾಡಿ ಸಿಗಾಕೊಂಡವಳು ಅಷ್ಟೇನೆ. ಹಾ ಅಲ್ವೇ ಸೇಳಿ, ಪೊಲೀಸ್ನವರು ನಿನ್ನ ಹುಡುಕಿ ಬಂದಿರುತ್ತಾನೆ, ನೀನು ಅವ್ರ ಜೊತೆಗೆ ಹೋಗಿದ್ದೆ ಅಂತಾನ? ಹಾ ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದ ಇಲ್ವೋ? ಹಾ ಇರು ಬರ್ತಾರೆ ಅವರೇನೆ ನಿನ್ನ ಎಳ್ಕೊಂಡು ಹೋಗ್ತಾರೆ. ಹಾ ಹಿಂಗೆ ಜಂಬ ಮಾಡೋದಲ್ಲ ಅಲ್ವೇನಕ್ಕ? ಹ್ಮ್ ಹೋಗು ನಡಿ, ನಾವೇನೆ ಹೇಳ್ ಬರೋಣ. ಬರ್ರಿ, ಸೇಳಿ ಬಂದವಳೆ ಮನೆಯಾಗ ಇದ್ದಾಳೆ, ಎಲ್ಗೂ ಹೋಗಿಲ್ಲ, ಹಿಡ್ಕೊಂಡು ಹೋಗ್ ಬರ್ರಿ, ಹಿಡ್ಕೊಂಡು ಹೋಗಿ ಹಾ ಕತ್ಲೆ ಕೋಣೆಗೆ ಹಾಕಿ ಸರಿಯಾಗಿ ಬೆಂಡಿ ಹತ್ರಿ ಅಂತಾನ ನಾವೇ ಹೇಳ್ ಬರೋಣ ನಡಿ ಪೊಲೀಸ್ನವ್ರಿಗೆ. ಹಾ ಇವಳು ಇಲ್ಲಿಗೆ ಬಂದಿರೋದು ಅವ್ರಿಗೆ ಗೊತ್ತಿಲ್ಲ, ಅವತ್ ಬಂದಿದ್ರಲ್ಲ ಇವಳು ತಪ್ಪಿಸ್ಕೊಂಡು ಹೋಗಿದ್ಲು ಕಳ್ಳಿ, ಅವತ್ತು ಅವತ್ತು ಇರ್ದ ಇರ್ಲಾರ್ದೇನೆ. ಹಾ ತಪ್ಪು ಮಾಡಿರ್ದೇ ಇರೋಳು ಯಾಕೆ ತಪ್ಪಿಸ್ಕೊಂಡು ಹೋಗ್ಬೇಕಾಯ್ತು? ಮನೆಗೆ ಇರ್ಬೇಕಾಗಿತ್ತು ಅಲ್ವೇ? ಹಾ ಅಲ್ವೇನೆ ರಾಣಿ? ಹ್ಞೂ ಕಣಕ್ಕ, ಅವತ್ತು ತಪ್ಪಿಸ್ಕೊಂಡು ಹೋಗಿ ಈಗ ನೋಡು ಹೆಂಗ್ ರಾಜ ರೋಷವಾಗಿ ಬಂದು ಮನೆಗೆ ಸೇರ್ಕೊಂಡವಳು ಇವಳು ಕಳ್ಳಿ. ಬಾ ಹೋಗಿ ಪೊಲೀಸ್ ಮೇಡಮ್ ಅವ್ರಿಗೆ ಹೇಳ್ಬಿಟ್ಟು ಕರ್ಕ ಬರೋಣ. ಹಾ ಬಂದೇವಳ ಕಳ್ತನ ಮಾಡ್ದವಳು ಶಿಲ್ಪ ಅಲ್ಲ ಕಳ್ತನ ಮಾಡಿರೋದು, ಇವಳು ನಿಜವಾದ ಕಳ್ಳಿ, ಹಿಡ್ಕೊಂಡು ಹೋಗ್ಬರ್ರಿ, ಇವಳು ಹಿಡ್ಕೊಂಡು ಹೋಗ್ರಿ ಅಂತಾನ ಹೇಳೋಣ ಬಾ. ಹಾ ಹೇಳಕ್ಕೆ ಹೇಳ್ಕೊಂಡು ಹೋಗಿ ಬೆಂಡೆತ್ಲಿ ಬಿಸಿ ಬಿಸಿ ಕಜ್ಜಾಯ ಕೊಡ್ಲಿ ಪೊಲೀಸ್ನವರು. ಹ್ಞೂ ಹೋಗ್ರಿ ಹೋಗ್ರಿ, ನಿಮ್ಮಿಬ್ರನ್ನೇನೆ ಒದ್ದು ಒಳಗಾಗ್ತಾರೆ. ಹಾ ನಾನು ಆಲೇನೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು ಆಯ್ತು, ಅವ್ರಿಗೆ ಅವ್ರ ಹತ್ರ ಏನ್ ಹೇಳ್ಬೇಕು ಅದನ್ನೆಲ್ಲ ಹೇಳಿ ಬಂದಿದ್ದು ಆಯ್ತು. ಹಾ ನೀವು ಹೋಗೋದನ್ನು ಸುಮ್ಮನೆ ವ್ಯರ್ಥ, ಸುಮ್ಮನೆ ಅಲ್ಗಾನ ಇಲ್ಗಾನ ಬಸ್ ಚಾರ್ಜ್ ಇಕ್ಕೊಂಡು ಮೈ ಕೈ ಕಾಲು ನೋವಿಸ್ಕೊಂಡು ಯಾಕೆ ಅಲ್ಗಾನ ಹೋಗ್ತೀರಾ? ಹಾ ಅಂದ್ರೆ ನೀನು ಸ್ಟೇಷನ್ಗೆ ಹೋದ್ರೂ ನಿನ್ನ ಒಳಕ್ ಹಾಕ್ಲಿಲ್ವಾ? ಯಾಕೆ ಹಾಕ್ತಾರೆ ಯಾಕೆ ಹಾಕ್ತಾರೆ ಅಂತ? ಹಾ ನಾನೇನು ಕಳ್ತನ ಮಾಡಿ ಸಿಗಾಕೊಂಡಿಲ್ಲ ನಿಮ್ ಶಿಲ್ಪ ನಂಗೆ. ಹಾ ಅವಳು ಸಿಗಾಕೊಂಡವಳು, ಅದಕ್ಕೆ ಅವಳಗ ಅವಳನ್ನ ಒಳಕ್ ಹಾಕ್ಯವ್ರಿ. ಹಾ ನನ್ ಯಾಕೆ ಹಾಕ್ತಾರೆ? ಅಯ್ಯೋ ಮನಿಯಾಳಿ, ಅಂದ್ರೆ ನಮ್ ಶಿಲ್ಪಮ್ಮನ ಸಿಗಾಕಿ ಜೈಲಿಗೆ ಹಾಕಿಸ್ಬೇಕು ಅಂತಾನೆ ಕರ್ಕೊಂಡು ಹೋಗಿದ್ದೇನೆ, ನೀನ್ ತಪ್ಪಿಸ್ಕೊಂಡು. ಹಾ ಏನೇ ಏನ್ ಬೇಕಾದ್ರೂ ಹೇಳ್ಕೊಳ್ರಿ. ಹಾ ನನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ, ನೀವೆಷ್ಟಾದ್ರೂ ಬೊಗಳಿಕಳ್ರಿ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರ್ರಿ. ನಾನು ಮನಿಕೆ ಬೇಕು, ನಿದ್ದೆ ಬಂದೈತಿ. ಹೆಂಗೋ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಿದ್ದೆ, ಬಂದು ಬಾಯಿ ಮಾಡಿ ಎಲ್ಲ ಹಾಳು ಮಾಡಿಕ್ಕಿರಲ್ಲ.
ಲೇ, ಅವಳು ಸಿಗಾಕ್ಸ್ಬಿಟ್ಟು ಈಗ ನೀನ್ ಆರಾಮಾಗಿ ನಿದ್ದೆ ಮಾಡ್ತಿದ್ದೆ ಅಂತ ಹೇಳ್ತಾ ಇದ್ಯಾ? ನಾಚಿಕೆ ಆಗಲ್ವೇನೆ ನಿನ್ಗೆ? ಹಾ, ಈಗ ಹೋಗ್ಲಿ ಅವಳನ್ನ ಬಿಡಿಸ್ಕೊಂಬರಕ್ಕಾದ್ರೂ ದುಡ್ಡಾದ್ರೂ ವ್ಯವಸ್ಥೆ ಮಾಡು. ಹಾ, ಹೋಗಿ ಬಿಡಿಸ್ಕೊಂಬರೋಣ. ನಿನ್ ಕೈಯಾಗೆ ಅವಳನ್ನ ಕಾಪಾಡಂತೂ ಅಂತೂ ಆಗ್ಲಿಲ್ಲ, ಕಳ್ತನ ಮಾಡಕ್ ಕರ್ಕೊಂಡೋಗಿ. ಈಗ ಅವಳು ಜೈಲಿಂದ ಬಿಡಿಸ್ಕೊಂಬರಕ್ಕೆ ದುಡ್ಡು ಬೇಕಂತಲ್ಲ, ಅದೇನೋ ಇದು ಜಾಮೀನೇನೋ ತಗೋಬೇಕಂತಲ್ಲ, ಅದಕ್ಕೆ ದುಡ್ಡು ಬೇಕಂತೆ. ಒಂದಿಟ್ಟು ದುಡ್ಡಾದ್ರೂ ಇದ್ರೆ ಕೊಡು, ಕಳ್ತನ ಮಾಡಿರೋದು ಇರುತ್ತಲ್ಲ. ಏನೋ ನೀನೇನು ಕಷ್ಟಪಟ್ಟು ದುಡ್ಡಿರೋದಲ್ಲ. ಹಾ, ಎಲ್ ತರನ ದುಡ್ಡ? ಹಾ, ಅಂತಕ್ ದುಡ್ಡಿಲ್ಲ ನನಗೇನೇನು ದುಡ್ದೇನು ತಂದು ಕೊಟ್ಟಾಳ ಅವಳೇನು ದುಡ್ಡು ಕೊಡಕ್ಕೆ? ಅಂತಕ್ ದುಡ್ಡಿಲ್ಲ. ಇಂತಾಗೆ ಇದ್ರೆ ಹೋಗಿ ಬಿಡಿಸ್ಕೊಂಬರ್ರಿ, ಯಾರು ಬೇಡ ಅಂತಾರೆ. ಹಾ, ನಾನೇನಿಲ್ಲ ಎಲ್ಲಿಂದ ತಂದು ಕೊಡೋಣ ದುಡ್ಡ? ನನಗೆ ದುಡ್ಡು ದುಡ್ಡಿಲ್ಲ ಅಂತ ಹೇಳಿ ನಾನು ಎಲ್ಗೂ ಹೋಗ್ದಂಗೆ ಸುಮ್ಮನೆ ಮನೆ ಮನೆ ಕಂಡಿದ್ದೀನಿ ಅಂತದ್ರಾಗೆ ದುಡ್ಡು ಕೊಡ್ಬೇಕಂತೆ ದುಡ್ಡ. ಹಾ, ಏನು ಗಿಡದಾಗ ಬಿಡುತ್ತೆ ನೋಡಂಗೆ ಬಿಡಿಸ್ಕೊಡಕ್ಕೆ. ಏನೇ ಹೇಳಿ ಹಿಂಗ್ ಮಾತಾಡ್ತೀಯಲ್ಲಿ? ಹಾ, ಅಲ್ಲ, ಹೋದ್ ಸಲನೇ ಈ ಕಳ್ತನ ಮಾಡ್ಕೊಂಡ್ ಬಂದಿದ್ರಿ ಇಬ್ರು ಖುಷಿ ಖುಷಿಯಿಂದ ನಾ ಇದ್ರಿ ಒಂದ್ ವಾರ ತಕನ ಚೆನ್ನಾಗಿ ಬೇಕ್ ಬೇಕಾದೆಲ್ಲ ನಿನಗೆ ಮಾಡಿ ಅವಳು ಶಿಲ್ಪ. ಅವಳಿಗೆ ಬುದ್ಧಿ ಇಲ್ಲ. ಹಾ, ನಿನ್ನ ನಂಬಿ ನಿನ್ ಜೊತೆಗೆ ಬಂದಲ್ಲ ಕಳ್ತನ ಮಾಡಕ್ಕೆ. ಅನುಭವಿಸ್ತಾ ಇದ್ದಾಳೆ ಇವಾಗ ಶಿಲ್ಪ, ಅನುಭವಿಸ್ಲಿ ಬಿಡು, ಅವಳಿಗೂ ಗೊತ್ತಾಗುತ್ತೆ ನೀನ್ ಸವಾಸ ಮಾಡಿದ್ರೆ ಹೆಂಗಿರುತ್ತೆ ಅಂತಾನ. ಹಾ, ಬಿಡಕ, ಇನ್ನೂ ಒಂದೆರಡು ದಿವಸ ಹೋಗ್ಲಿ, ಶಿಲ್ಪಂಗೂ ಗೊತ್ತಾಗ್ಲಿ ಸೇಳಿ ಸವಾಸ ಮಾಡಿದ್ರೆ ಏನಾಗುತ್ತೆ ಅಂತ. ಅಯ್ಯೋ, ಈಗ ಆಗಿದ್ದಾಗೋಯ್ತು ಹಂಗಂತ ಹೇಳಿ ಅವಳನ್ನ ಅಲ್ಲೇ ಬಿಡಕ್ಕಾಗುತ್ತೇನೆ ರಾಣಿ? ಹಾ, ನಾನ ನಮ್ಮ ಹತ್ರ ಹೇಳಿದ್ರೆ ಈ ಸೇಳಿ ಸವಾಸ ಮಾಡಬೇಡ ಅಂತ ಹೇಳ್ತಿದ್ದೆ. ನಾನ್ ಬಿಡು, ಏನೋ ಕೆಲಸ ಕೆಲಸ ಅಂತಿದ್ಲಲ್ಲ, ಕೆಲ್ಸಕ್ಕೆ ಹೋಗ್ತಾಳೇನೋ, ಏನೋ ಜಾಸ್ತಿ ದುಡಿಮೆ ಇರೋಂಥ ಕೆಲಸ ಇರ್ಬೇಕೇನೋ ಅಂತ ನಾನು ಸುಮ್ಮನಾದೆ. ಮನೆ ಕಡೆಗೆ ನಾನು ಯಾವಾಗ ಒಂದ್ಸಲ ಬತ್ತಿದ್ದೆ, ಅವಳು ನಂತಗೂ ಏನು ಹೇಳಲಿಲ್ಲ. ಹೇಳಿದ್ರೆ ನಾನು ಬೇಡ ಕಣಮ್ಮ ಅಂತ ಅವತ್ತೇ ಬಿಡಿಸ್ಬಿಡ್ತಿದ್ದೆ. ಹೋದ್ಸಲ ಫಸ್ಟ್ನೇ ಸರಿ ಹೋಗಿದ್ಲಲ್ಲ, ಆವಾಗ್ಲೇನೆ ಬಿಡಿಸ್ಬಿಡ್ತಿದ್ದೆ, ಈ ಕಳ್ತನ ಗಿಳ್ತನ ಬೇಡ ಕಣಮ್ಮ ಅಂತಾನ. ಆದ್ರೆ ಇವಳು ಹೇಳಿಲ್ಲ, ಅವಳು ಹೇಳಲಿಲ್ಲ, ಏನ್ ಕೆಲಸ ಏನು ಎತ್ತ ಅಂತಾನ. ಕಳ್ತನ ಮಾಡೋ ಕೆಲ್ಸಕ್ಕೆ ಇನ್ನೇನ್ ಹೇಳ್ತಾರ ಅಲ್ವಿ? ಹಾ, ಹ್ಞೂ ಕಣಕ, ಹ್ಮ್ ಕಳ್ತನ ಮಾಡ್ತೀವಿ ಅಂತ ಹೇಳಿ ಯಾರು ತಾನೇ ಧೈರ್ಯವಾಗಿ ಹೇಳ್ಕೊಂತಾರೆ ಹೇಳು? ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ತಿದ್ಲು ಶಿಲ್ಪ. ಶಿಲ್ಪಗೂ ತಲೆ ಕೆಡ್ಸೇಳು, ಹೇಳ್ಬೇಡ ಯಾರಿಗೂನು ಅಂತ. ಅದಕ್ಕೆ ಆ ಶಿಲ್ಪ ಏಳು ಮಾತು ನಂಬ್ಕೊಂಡು ನಮ್ಮ ಹತ್ರನೂ ಏನು ಬಾಯಿ ಬಿಡ್ಲಿಲ್ಲ. ಹಾ, ಈಗ ಅನುಭವಿಸ್ತಾ ಇದ್ದಾಳೆ ಇವಳಿಂದಾನೆ ಏಳು ಮಾತು ಕೇಳಿ. ಸಾಕು ಸಾಕು ಮಾತಾಡಿದ್ದು, ನಿಮ್ಮ ಅಂತಕ್ ಹೋಗಿ ಮಾತಾಡ್ಕೇಳ್ರಿ. ಹಾ, ಇಲ್ಲಿ ನಿಂತ್ಕೊಂಡು ಬಡ್ಕೋಬೇಡ್ರಿ ನೀವು, ನಾನು ಮನಿಕೆ ಬೇಕು. ಹೋಗೇ ತಾಯಿ, ಹೋಗು, ಬಿತ್ಕ ಹೋಗು. ಹಾ, ನಿನ್ಗಿನೇನ್ ಸಿಂತಿಲ್ಲ, ಅದೇನೋ ಹೇಳ್ತಾರಲ್ಲ, ಸಿಂತಿಲ್ದರ್ಗೆ ಸಂತೆಲು ನಿದ್ದೆ ಅಂತಾನ, ಹಂಗಾಯ್ತು ಇವಾಗ ನಿನ್ ಕತೆ. ನಿನ್ ಸವಾಸ ಮಾಡಿ ನಮ್ ಶಿಲ್ಪ ಸರಿಯಾಗಿ ಅಲ್ಲಿ ನಿದ್ದಿಲ್ದನೇ ಒದ್ದಾಡ್ತಿರ್ತಾಳಲ್ಲಿ ಸೊಳ್ಳೆ ಕುಟ್ ಕಡಿಸ್ಕೊಂಡು, ನೀನಿಲ್ಲಿ ಆರಾಮಾಗಿ ಬಿತ್ಕಂತೀಯ. ಹಾ, ಸುಮ್ಮನೆ ಮಾತಕ್ ಹೋಗ್ರಿ ನೀವು, ಇಲ್ಲಿ ನಿಂತ್ಕೊಂಡು ಬಡ್ಕೋಬೇಡ್ರಿ ನಾಯಿಗಳು ಬಡ್ಕೊಂಡಂಗೆ. ನೋಡ್ದೇನಕ್ಕ ಇವಳು ದೌಲತ್ ಹೆಂಗೈತಿ ಅಂತಾನ. ಶಿಲ್ಪನ ಜೈಲಿಗೆ ಕಳ್ಸ್ಬಿಟ್ಟು ಈ ಮನೆಯಾಗ ಆರಾಮಾಗಿರ್ಬೋದು ಅಂತಾನೆ. ಅವಳ ಶಿಲ್ಪಗೆ ಇಲ್ಲದೆಲ್ಲ ಅತಿ ಆಸೆ ಆಸೆ ತೋರಿಸ್ಬಿಟ್ಟು ಕರ್ಕೊಂಡೋಗಿ ಸಿಗಾಕ್ಸ್ಬಿಟ್ಟು ಇವಳು ತಪ್ಪಿಸ್ಕೊಂಡು ನೋಡು ಹೆಂಗ್ ರಾಜಾರೋಷವಾಗಿ ಮನೆ ಕೆಂತೀನಿ ಅಂತಾಳೆ. ಹಾ, ಏನು ಮಾಡಕ್ಕಾಗಲ್ಲ, ಬಾ ಹೋಗೋಣ. ಅಯ್ಯೋ, ಹೆಂಗಾದ್ರೂ ಮಾಡಿ ಬಿಡಿಸ್ಕೊಂಬರ್ಬೇಕಲ್ಲೇ ರಾಣಿ ಅವಳನ್ನ, ಅಲ್ಲೇ ಬಿಡಕ್ಕಾಗುತ್ತಾ? ಸರಿ ನಡಿ, ಯೋಚನೆ ಮಾಡೋಣ ಏನ್ ಮಾಡೋದು ಅಂತಾನ. ಆ ಈರನೂ ಬರ್ಲಿಲ್ಲ, ಅವನೇನ ದುಡ್ಡಿಗೆ ಕೊಡ್ತಾನೇನೋ ಅಂತ ಕೇಳೋಣ ಅಂದ್ರೆ ಎಲ್ಲಿ ಹೋಗಿ ಎಣ್ಣೆ ಕುಡ್ದು ಬಿತ್ಕಣೇನೋ ಏನ್ ಕತ್ತಿ ಅವನು. ಅವನು ಎಲ್ಗೋಗ್ಯಾವನೋ ಇಂಥ ಕುಡ್ಕೊಂಡ್ ಕಟ್ಕೊಂಡ್ರೆ ಯಾರ್ ತಾನೇ ಸಂತೋಷವಾಗಿರಕ್ಕಾಗುತ್ತೆ ಹೇಳು? ಹಾ, ಶಿಲ್ಪಂದ್ ಹೆಂಗೋ ಜೀವನ ಸರಿಯಾಗಿತ್ತು ಅನ್ನಂಗಾಗಿತ್ತು. ಆದ್ರೆ ಈ ಸೇಳಿ ಬಂದ್ ಸೇರ್ಕೊಂಡು ಮತ್ತೆ ಹಾಳು ಮಾಡ್ಕೊಂಡ್ಲು ಶಿಲ್ಪ, ಸೇಳಿ ಮಾತು ಕೇಳ್ಕೊಂಡು. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.